ಈ ಗಿಡ ಕಡಿದ್ರೆ ಹೇಗೆ? ಇಲ್ಲಿ ಬೆಳೆನೂ ಚೆನ್ನಾಗಿ ಬರ್ತಾ ಇಲ್ಲ, ಸೌದೆ ಕಟ್ಟಿಗೆ ಕೂಡ ಆಗುತ್ತೆ. ನಾನು ಹೆಂಡತಿ ಬೇರೆ ಸೌದೆ ಕಟ್ಟಿಗೆ ಬೇಕಂತ ಹೇಳಿದಳು. ಈ ಗಿಡವನ್ನು ಕಡಿದೋ ಬೇಡವೋ? ಈ ಗಿಡ ನಮಗೆ ಬಹಳ ಒಳ್ಳೆಯದನ್ನೇ ಮಾಡಿದೆ. ಬೇಸಿಗೆ ಕಾಲದಲ್ಲಿ ಸುಡು ಸುಡು ಬಿಸಿಲಿನಲ್ಲಿ ನೆರಳಾಗಿದೆ. ಮಳೆಗಾಲದಲ್ಲಿ ದೋ ದೋ ಅನ್ನುವ ಮಳೆಗೆ ಚಾಟಿಯಾಗಿದೆ. ಏನು ಮಾಡಲಿ? ಈ ಮರ ಕಡಿಲೋ ಬೇಡವೋ ಒಂದು ತೀತಾ ಇಲ್ವಲ್ಲ. ಒಂದು ಕೆಲಸ ಮಾಡ್ತೀನಿ, ನಾಣ್ಯವನ್ನು ಚಿಮುಕಿಸಿ ಹೆಡ್ ಬಿದ್ದರೆ ಮರವನ್ನು ಕಡಿಯೋದು ಮಾಡ್ತೀನಿ, ಟೇಲ್ ಬಿದ್ದರೆ ಮರವನ್ನು ಕಡಿಯುವುದಿಲ್ಲ. ಅಯ್ಯೋ, ಆದರೆ ನಾಣ್ಯ ಬಿಟ್ಟು ಬಂದಲ್ಲ ಮನೆಯಲ್ಲಿ, ಏನು ಮಾಡೋದೀಗ? ಹಾಂ, ಒಂದು ಕೆಲಸ ಮಾಡ್ತೀನಿ. ಕಡೆಗಳು ಅಂತ ಹೇಗಿದ್ರು ಶಾಲೆ ರಜೆ ಇದೆಯಲ್ಲ, ನನ್ನ ಮಗ ಮಂಜ ಮನೆಯಲ್ಲೇ ಇರ್ತಾನೆ, ಅವನಿಗೆ ಫೋನ್ ಹಚ್ಚಿ ನಾನೇ ತೊಗೊಂಬಾ ಅಂತ ಹೇಳ್ತೀನಿ. ಹಲೋ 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 ಮಂಜು, ಈ ಕೇಸ್ ಇದೇನಪ್ಪ? ಹಲೋ, ಹಾಳಾದ ನೆಟ್ವರ್ಕೇ ಬರಲ್ಲ. ಈ ಕೇಸ್ ಇದೇನಪ್ಪ? ಹಾಂ ಪಪ್ಪ, ಕೇಳಿಸ್ತಾ ಇದೆ, ಏನು ಹೇಳಿ? ಮಂಜು, ಪಡ್ಸಲ ಮೂಲೆ ಟೇಬಲ್ ಐತ್ಲೆ? ಹಾಂ ಪಪ್ಪ. ಟೇಬಲ್ ಕೆಳಗೆ ಲಾಕರ್ ಐತೆ, ಲಾಕರ್ ಕಿಲ್ಲಿ ಮಮ್ಮಿ ತೆಗಿಸ್ಕೊ. ಅದ್ರಾಗ 2ರ ಕಾಯಿನ ಮತ್ತು 5ರ ಕಾಯಿನ್ ಐತಿ. ಅದ್ರಾಗ 5ರ ಗಟ್ಟಿ ಕಾಯಿನ್ ತೊಗೊಂಬ, ಇಲ್ಲಿ ತೆಳಗಡೆ ಕಟ್ಟಿ. ಮಂಜು, ಮತ್ತು ಒಂದು ಬಾಟ್ಲಿ ನೀರ ಕಾಲ ಚಪ್ಪಲ್ ಹಾಕೊಂಡು ತೆಂಗಿನ ತೋಟದ ಹಾಸಿ ಬಾ. ಬರ್ತೀನಿ, ಎಚ್ಚರಿಕೆಯಲ್ಲಿ ಬಾ, ಅಲ್ಲಿ ಹಾವು ಅಡ್ಡಾಡ್ತಿರ್ತಾವ, ಅಲ್ಲಿ ಆಟ ಆಡಬೇಡ, ಜಲ್ದಿ ಬಾ. ಹಾಂ ಪಾಪ, ಜಲ್ದಿನೇ ಬರ್ತೀನಿ, ಫೋನ್ ಇಟ್ಕೊಡ್ಲಿ, ಅಲ್ಲಿ ಇರ್ತೀನಿ. ಮಂಜು, ಹೊಡ್ಕೊತ ಬರಬೇಡ, ಸುಖಾಸ ಬಾ. ಹಾಂ ಪಾಪ, ಇಡ್ಲಿ? ಹಾಂ ಇಡ್ಲಿ. ಹಾಂ ತಗೊಳ್ಳಿ ಪಾಪ, 5ರ ಕಟ್ಟಿ ನಾನೇ ತಗೊಂಡು ಬನ್ನಿ. ಹಾಂ ಕೊಡು ಪಪ್ಪ. ಈ ನಾಣ್ಯ ತೊಗೊಂಬ ಅಂದ್ರಿ, ನಮ್ಮ ದೋಸ್ತರ ಕೂಡ ಗೋಳಕ್ಕೆ ಹೋಗೋದು ಬಿಟ್ಟು ನಾ ತೊಗೊಂಬನ್ನಿ. ಮಂಜು, ನಾನು ಹಿಂದೆ ಗಿಡ ಇರಲಿ, ಅದು ಭಾಳ ಹಳೇದಾಗೈತಿ, ಅದ್ರ ಕೆಳಗೆ ಬೆಳೆನೂ ಸರಿ ಬರತ್ತು, ಅದನ್ನು ಕಡಿದು ಬೇಡ ಅಂತ ವಿಚಾರ ಮಾಡತ್ತೀನಿ. ಅದ್ರ ಸಲ ನೀವು ನಾಣ್ಯ ತೊಗೊಂಬ ಅಂತ ಹೇಳಿ. ಪಪ್ಪ, ಆ ಗಿಡ ಕಡಿತೀರಿ? ಹ್ಞೂ ಮಂಜು, ಅದನ್ನ ಕಡಿಬೇಕಂತ ಮಾಡೀನಿ. ಪಪ್ಪ, ಆ ಗಿಡ ಕಡಿದು ಬೇಡ, ನೀವೇ ಹೇಳ್ತಿದ್ರಲ್ಲ ಪಪ್ಪ, ಆ ಗಿಡ ನಾನೇ ಬೆಳ್ಸಿನಿ ಅಂತ, ಈಗ ನೀವೇ ಕಡಿತೀರಿ ಪಪ್ಪ ಅದನ್ನ? ಹಾಂ ಮಂಜು, ನೀ ಹೇಳ್ದಂಗೆ ನಾನೇ ಹಚ್ಚಿ ಬೆಳ್ಸೀನಿ. ಆದ್ರೆ ಈ ಗಿಡ ಈಗ ಹಳೇದಾಗೈತಿ, ಮಳೆಗಾಳಿಗೆ ಬಿತ್ತಂದ್ರೆ, ಮಳೆಗಾಲದಾಗ ಬಿತ್ತಂದ್ರೆ ಭಾಳ ತೊಂದರೆ ಆಕೈತಿ. ಅದ್ರ ಸಲ ಈಗ ಕಡ್ದು ಬಿಡ್ತಾನ. ಪಪ್ಪ, ಗಿಡ ಹಳೇದಿರ್ಬೋದು ಖರೆ, ಆದ್ರೆ ಅದು ಯಾವಾಗ ಬೆಳೆದೈತಿ ಬೆಳಿ ಬಿಡಿ ಪಪ್ಪ. ವಯಸ್ಸಿನಾಗ ನಿಕ್ಕಿತ ಸಣ್ಣವದನ್ ಪಪ್ಪ, ಒಂದು ಮಾತು ಹೇಳೇನು? ಆದ್ರೆ ಗಿಡಗಳಿಂದ ನಮಗೆ ನೆರಳು ಸಿಗತೈತಿ, ಒಳ್ಳೆ ಗಾಳಿ ಪರಿಸರ ಸಿಗತೈತಿ. ಇದು ನೀರನ್ನ ಕಡಿದ್ರೆ ಪಪ್ಪ ಎಲ್ಲ ಪರಿಸರ ಮಾಲಿನ್ಯ ಆಕೈತಿ, ಒಳ್ಳೆ ಗಾಳಿ ಸಿಗೋದಿಲ್ಲ. ಅದ್ರ ಪ್ಲೀಸ್ ಕಡಿಬೇಡಲ್ಲ ಪಪ್ಪ. ಇನ್ನೊಂದು ಮಾತು ಹೇಳಿದ್ರ ಪಪ್ಪ, ಮನುಷ್ಯನ ಜೀವ ನಿಂತಿರೋದು ಅದ್ರ ಮ್ಯಾಗ, ಅವು ಬಿಡ್ತಕ್ಕಂಥ ಆಮ್ಲಜನಕ ಮ್ಯಾಗ ನಮ್ಮ ಜೀವ ನಿಂತೈತಿ. ಅವನ್ನ ಕಡಿದ್ರೆ ಹೆಂಗೆ ಪಪ್ಪ ನೀ?
ಹಾ ಮಂಜು, ನೀ ಹೇಳೋದು ಕರೆನ ಐತಿ. ಸಂಜೆ ಆಗ್ಬದ್, ನಡಿ ಮನೆಗೆ ಹೋಗುನು. ನಿಮ್ಮ ಮಮ್ಮಿ ಅದು ಕಾಯ್ತಿರ್ತಾರ ನಮ್ಮ ಸಲುವಾಗಿ. ಹಾ, ಹೋಗೋಣ ಪಪ್ಪ. ಆದ್ರ 5 ರೂಪಾಯಿ ನಾನೇ ನಾನು ಕೊಡ್ಲ. ನಾಳೆ ನಮ್ಮ ದೋಸ್ತು ಕೂಡ ಕುರ್ಕುರಿ ತಗೋತೀನಿ ಅಂಗಡಿಯಾಗ, ಪ್ಲೀಸ್ ಪಪ್ಪ. ಹಾ, ಏನು ಕುರ್ಕುರಿದು ಏನು ಬೇಡ. ನಾ ಬೇಕಾದ್ರೆ ಬಿಸ್ಕೆಟ್ ತಗೋತಿರ ತಗೋ, ಅಂಗಡಿಯಾಗ ಕೊಡ್ತೀನಿ. ಕುರ್ಕುರಿದು ಏನು ಬೇಡ. ಹಾ ಪಪ್ಪ, ನೀ ಹೇಳ್ದಂಗೆ 20 20 ಬಿಸ್ಕೆಟ್ ತಗೋತೀನಿ.
ಎಲ್ಲರಿಗೂ ಧನ್ಯವಾದ. ಪರಿಸರ ನಾಶವನ್ನು ಮಾಡಬೇಡಿ. ಹಸಿರೇ ಉಸಿರು. ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ. ಜೈ ಹಿಂದ್.